ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ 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 ಅಯ್ಯೋ, ಏನು ನಿಮ್ಮ ಕತೆ? ನಮ್ಮ ನಿಂಗಮ್ಮನ ಸ್ಟೋರಿನೇ ಬೇಕು, ನಮ್ಗೆ ದೊಡ್ಡವನ ಸ್ಟೋರಿನೇ ಬೇಕು. ಅದನ್ನ ಬಿಟ್ರೆ ನಾವು ಬೇರೆ ನೋಡೋಕ್ಕೆ ಇಲ್ಲ ನಾವು. ಏನು ಹಂಗೆ ಆಟ ಮಾಡ್ತೀರಲ್ಲ ನೀವು, ಸಣ್ಣ ಮಕ್ಳ ನೀವು? ನಮಗೇನು ಬತ್ತೀವಿ ಹಾಕಿ ನಿಮ್ಮ ಮುಂದ್ಗಡೆಯ. ಹ್ಞೂ, ಅದೇ ಕಣ್ರಪ್ಪ, ಎಲ್ರೂ ಯಾವ ಹೊಸ ಸ್ಟೋರಿನೂ ಬೇಡ, ಏನು ಬೇಡ, ನಮ್ಗೆ ಹಳೆ ಸ್ಟೋರಿನೇ ಬೇಕು ಅಂದ್ಬಿಟ್ಟು ಕಮೆಂಟ್ ಮೇಲೆ ಕಮೆಂಟು, ಕಮೆಂಟ್ ಮೇಲೆ ಕಮೆಂಟು. ಹೆಂಗೋ ಮುಗಿಸ್ಬಿಟ್ಟು ಇನ್ನೇನಾರೇ ಹೊಸ ಸ್ಟೋರಿ ಮಾಡ ಮಾಡಿದ್ರೆ ಹೇಳಿದ ಮಾತೇ ಕೇಳಕ್ಕಿವಲ್ಲ ನೀವು. ಇಲ್ಲ, ನಿಂಗಮ್ಮನ ಸ್ಟೋರಿನೇ ಬೇಕು, ಕೆಂಪಕ್ಕನ ಸ್ಟೋರಿನೇ ಬೇಕು, ದೊಡ್ಡವನ ಸ್ಟೋರಿನೇ ಬೇಕು ಅನ್ಕೊಂಡು ಹಿಡ್ದು ಮುಷ್ಟಿ ಆಡ್ತಿರಲ್ಲ ಯಾಕೆ? ಅಯ್ಯಪ್ಪ, ಅದಕ್ಕೆ ಬೇಡ ಬಿಡಿ. ಅದು ಎಷ್ಟು ದಿವಸ, ಅದು ಎಷ್ಟು ವರ್ಷಗಳು ನೋಡಿ ನೋಡಿ. ನಮಗೇನು ನೋಡ್ತೀವಿ ಅಂದರೆ ನೀವು ನೋಡಿದ್ರೆ ನಮಗಿನ್ನೇನು? ಹ್ಞೂ, ಆಯಿತು ಬಿಡಿ, ಬರ್ತೀವಿ ನಿಮ್ಮ ಕಣ್ಣು ಮುಂದ್ಗಡೆ. ನಮಗೂ ನಿಮ್ಮ ಬಿಟ್ಟು ಹೋಗಕ್ಕೆ ಇಷ್ಟನೇ ಇಲ್ಲ ಕತೆ. ಅದಕ್ಕೆ ಏನೋ ಅದು ಯಾವ ಜನ್ಮದ ಋಣನು ಬಂದ್ವೋ, ನಿಮಗೂ ನಮಗೂ ಭಾಳ ಕಲೆಕ್ಷನ್ ಬೆಳೆದ್ಬಿಟ್ಟದೆ. ಅದಕ್ಕೆ ನಮ್ಮ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಅಲ್ಲ ನಿಮಗೆ. ಆಯಿತು ಕಣ್ರಪ್ಪ, ಆಮೇಲಿಂದ ಹೊಸ ಸ್ಟೋರಿ ಶುರು ಮಾಡಿರೋಕೆ ಖುಷಿಯಾಗಿರೋ ರೋಸಿ ಜನ ಇದ್ದೀರಲ್ಲ, ಅವರು ಸುಮಾರು ಜನ ಅವರೇ. ಈಗ ಏನು ಮಾಡೋಣ ಹೇಳಿ ಮತ್ತೆ ನನಗೆ? ಎರಡನ್ನೂ ಮಿಕ್ಸಟಲ್ಲಿ ಹಾಕಕ್ಕೂ ಹಾಕಿಲ್ಲ, ಅದು ಸರಿ ಬರೋಕ್ಕೂ ಇಲ್ಲ. ಅದಕ್ಕೆ ಹಳ್ಳಿ ಸೊಬಗು ಚಾನಲ್ ಎರಡರಲ್ಲಿ ಸ್ಟೋರಿ ಮುಗಿದ್ಮೇಲೆ, ಅದೇ ಇಬ್ಬರೆಂಡ್ರೆ ಮುದ್ದಿನ ಗಂಡ ಸ್ಟೋರಿ ಮುಗ್ದ ತಕ್ಷಣ ಕರಿನ ಕುಡಿಯ ಅಲ್ಲೇ ಶುರು ಮಾಡೋದ. ಆಯ್ತ್ರಪ್ಪ, ನೀವು ಬೇಜಾರು ಮಾಡ್ಕೊಬೇಡಿ ದಯವಿಟ್ಟು. ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಗೆ ಹಳೆ ಸ್ಟೋರಿನೇ ಬೇಕು, ನಿಂಗಮ್ಮನೇ ಬೇಕು, ನಮಗೆ ದೊಡ್ಡವನೇ ಬೇಕು, ಕೆಂಪಕ್ಕನೇ ಬೇಕು, ನಮ್ಗೆ ಆ ಸ್ಟೋರಿನೇ ಮಾಡಿ ನೀವು ಅಂತ ಅಂದ್ರಲ್ಲ, ಅದಕ್ಕೆ ಮಾಡ್ಕೊಂಡು ಹೋಗುಮ ಅಂತಕಂಡ್ರಪ್ಪ. ಇದೇನು ಮಾಡೋಕ್ಕಾಗಿಲ್ಲ. ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ಬೇಕಾದ ಕರ್ತವ್ಯ ಅಲ್ವ ನಮ್ಮದು? ನೀವು ಹೇಳ್ದಂಗೆ ಕೇಳ್ಕೊಂಡಿರೋದೇ. ನೀವು ಇಷ್ಟಪಟ್ಟಿಲ್ಲ ನನ್ನ ಮಾಡೇನು ಪ್ರಯತ್ನ, ಮಾಡೇನು ಪ್ರಯತ್ನ ಹೇಳಿ. ಅದಕ್ಕೆ ನೀವು ಇಷ್ಟಪಟ್ಟಿದ್ದೆ ಮಾಡಮ್ಮ ಅಂತಕಂದ್ರಪ್ಪ. ಇವ ಏನು ಹಿಂಗೆ ಹಿಂಗೆ ಆಡೋದು ಇವ್ರು ಗೊಳ್ಗೊಳ್ಗು ಅನ್ಕೋಬೇಡಿ. ನಾವೇನು ಮಾಡವ, ನಾವು ಕಂಡೀಷನಾಗಿ ಬೇಡ ಅಂದ್ಬಿಟ್ಟು ಮುಗಿಸಿದ್ರು ನೀವು ಬೇಡ ನಮ್ಗೆ ಅದೇ ಬೇಕು ಅದೇ ಬೇಕು ಅಂದ್ಕೊಂಡು ಭಾಳ ಬೇಜಾರು ಮಾಡ್ಕೊಂಡ್ರಿ. ಹಂಗೆ ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಕಣ್ರಪ್ಪ. 3.5 ವರ್ಷ 4 ವರ್ಷ ಆಗಿ ಬರ್ತದೆ. ಹೆಚ್ಚು ಕಮ್ಮಿ 4,500 ವೀಡಿಯೋಗಳು ಎಪಿಸೋಡ್ಗಳು ನೋಡಿದ್ರಿ, ಇನ್ನೂ ನೋಡಬೇಕು ಅಂತ ನೀವು ಆಸೆ ಮಾಡ್ತೀರಲ್ಲ, ಅದು ಯಾವಾಗ ನಿಮಗೆ ಬೇಡಕಂದು ಮೊದಲು ಮುಗಿಸಿ ಅನ್ಬೇಕು ನೀವು. ಅಲ್ಲಿಗಂಟ ಬಿಡಕ್ಕಿಲ್ಲ ನಾನು, ಇದನ್ನೇ ಮಾಡ್ಕೊ ಹೋಯ್ತೀನಿ. ಮತ್ತೆ ಏನಂಗೆ ಹೊಟ್ಟೆ ಉರ್ಸೋದು ಹಿಂಗೆ ಇಷ್ಟು ಮಟ್ಕು ನಮ್ಮನ್ನ. ಸರಿ ಕಣಪ್ಪ, ಮತ್ತೆ ಇದೇ ಮುಂದುವರ್ಸ್ತೀನಿ ಕಣಪ್ಪ. ನಿಮ್ಗೆ ಖುಷಿ ಆಯ್ತಾ? ಹೆಂಗನ್ಸ್ತು ಅಂದ್ಬಿಟ್ಟು ವೀಡಿಯೋ ಕಮೆಂಟ್ ಮಾಡಿ ಹೇಳಿ. ಬೈತೀರಿ ಕೆಲವರು, ಇನ್ನು ಕೆಲವರು ಖುಷಿ ಆಗ್ಬೋದು ಅನ್ಕೋತೀನಿ. ಸರಿ ಕಣ್ರಪ್ಪ, ಇನ್ನು ಮುಂದಕ್ಕೆ ನಿಮ್ಮ ಕೆಂಪಕ್ಕ ನಿಂಗಮ್ಮ ಸುಬ್ಬಣ್ಣನ ಸ್ಟೋರಿನೇ ಮುಂದುವರಿತದೆ. ಸರಿರಪ್ಪ, ಇವರು ಹೊಸ ಸ್ಟೋರಿ ಮಿಸ್ ಮಾಡ್ಕೋಬೇಡಿ. ಎರಡನೇ ಚಾನಲ್ ಅದನ್ನೇ ಸದ್ಯದಲ್ಲೇ ಇಬ್ಬರೆಂಡ್ರೆ ಮುದ್ದಿನ ಗಂಡ ಸ್ಟೋರಿ ಮುಗ್ದ ತಕ್ಷಣ ಕಳಿನ ಕುಡಿಯ ಅಲ್ಲಿ ಶುರು ಮಾಡಮ್ಮ. ಸರಿರಪ್ಪ, ಹಾಗೆ ಯಾರಿಗೂ ಮೋಸ ಬೇಡ, ಆಯ್ತಾ? ಸರಿ, ಮತ್ತೆ ಬನ್ನಿಗ. ಹುಷಾರಕ್ಕ ಗೋವಿಂದ. ಹ್ಞೂ, ಹುಷಾರಾಗ ಕನಕ. ಕರ್ಕ ಬಂದ ಮನೆಗೆ ಯಾವ ಕರ್ಕ ಬಂದ್ರಿ? ಅಲ್ಲ ಕನಕ, ಒಂದು ಮಾತು ಹೇಳ್ಬೇಡ್ದ? ಅಯ್ಯೋ, ರಾತ್ರಿ 9 ಗಂಟೆಗೆ ಡಿಸ್ಚಾರ್ಜ್ ಮಾಡಿದ್ರ, 9 ಗಂಟೆಗೆ ಡಿಸ್ಚಾರ್ಜ್ ಮಾಡಿದ್ರು. ಆಗ ಆಟೋತ್ನಲ್ಲಿ ಹಂಗುವೆ ಇವನು ಮಾದೇವ ಅಲ್ಲೇ ಅವ್ರ ಮನೆ ಅವ್ರ ಮಾವ್ರ ಮನೆ ಕೊಟ್ಟಾರಲ್ಲ ಅದಲ್ಲ, ಅಲ್ಗೂ ಹೋಗುಮ ಅಂತ ಅಂದ. ಅಲ್ಲಿ ಏನು ಮಾಡಕ್ಕೆ ಅಲ್ಲಿ ಬೇರೆ ಒಂದ್ಸತಿ ಅದಕ್ಕೆ ನಡ್ಲ ಮಗ ತಗೆ ಊರಿಗೆ ಹೋಗೋದು ಅಂದ್ಬಿಟ್ಟು 9 ಗಂಟೆಲಿ ಅಲ್ಲಿ ಹುಟ್ಟೋಕ ಇಲ್ಲಿ ಬರೋದಕ್ಕೆ 10:30 ಹೆಚ್ಚು ಕಮ್ಮಿ 11 ಗಂಟೆನೇ ಆಗಿತ್ತು. ಬರೋದಕ್ಕೆ ನೀರ್ಗೀರು ಕಾಯಿಸಿದ್ಲು, ನೀರ್ಗೀರು ಉಯ್ಕೊಂಡು ಒಳ್ಳೆ ಕರ್ಕೊಂಡು ಹೆಂಗೋ ಬಿಡಕ್ಕ, ಹೆಂಗೋ ದೇವ್ರ ದಯದಿಂದ ಅಯ್ಯೋ ಅವರಿಬ್ರು ಗಂಡು ಬಿಡ್ತು ದೂರ ಆಗೋದ್ರಲ್ಲ ಅಂತ ಆ ಪಾಟಿ ಬೇಜಾರಾಯ್ತಿತ್ತು ಕನಕ. ಎಲ್ಲ ಸರಿ ಆಯ್ತು ಜೀವನ, ಅವ್ನ ಹಬ್ಬ ಅದ್ಗೆಡ್ಸ್ಕೊಬಿಟ್ನಲ್ಲ ಅಂತ ನೀನು ಕೊರಗ್ತಿದೆ, ನಮಗೂ ಬೇಜಾರಾಗಿತ್ತು ಕನಕ. ಹೆಂಗೋ ಈಗ ನೆಮ್ಮದಿಗಿರ್ಲಿ ಸುಮ್ಕಿರು. ಅಲ್ಲಿಗೆ ಹೋದ್ನೋ ಇಲ್ಲ ನಿಮ್ಮ ಮನೆಗೆ ಬಂದೋ ಒಯ್ಕಿಲ್ಲ ಅಂದ. ಇನ್ನು ಒಯ್ಕಿಲ್ಲ ನಾನು, ಕಷ್ಟ ಅಲ್ಲಿ ಸುಖ ಅಲ್ಲಿ ನಿಮ್ಮ ಜೊತೆ ಇರ್ತೀನಿ ಹೊರತು ನಾನು ಎಲ್ಲೂ ಒಯ್ಕಿಲ್ಲ ಕಣಜ್ಜಿ ಅಂತ ಅಂದ. ಓ ಸರಿ ಬಿಡತ್ತೆ ಅತ್ತೆ, ಎಲ್ಲೂ ಹೋಗೋದು ಬೇಡ, ಅವನು ಸುಮ್ಮನೆ ಇರ್ಸ್ಕೊಳ್ರತ್ತೆ ನೀವು.
ಏನಂತೆ ಅಚ್ಚುಕಟ್ಟಾಗಿ ಈಗ ಅವಳು ಬುದ್ಧಿ ಕಲ್ತಿರ್ತಲ್ಲ ತನ್ವ ಕತೆ. ಹ್ಞೂ, ಇನ್ನು ಹೋಗಿಲ್ಲ ಅಂತ ಅವಳುವೆ ಅವಳು ಯಾಕ ಕಾಲ ಹಿಡ್ಕೊಂಡು ಬಿಡ್ನಿಲ್ಲ ಕನಕ. ಸಂಸ್ಬಿಡಜ್ಜಿ ನನ್ನ, ನಾನು ಸಂಸ್ಬಿಡು, ನನ್ನ ನಂಬಿಕೆ ಇಟ್ಟು ನನ್ನ ಮೇಲೆ ನಂಬಿಕೆ ಇಟ್ಟು ನೀನು ಮದುವೆ ಮಾಡ್ಕೊಂಡೆ, ನಿನ್ನ ನಂಬಿಕೆ ಉಳ್ಸ್ಕೊಳಕ್ಕಾಗಲಿಲ್ಲ ನಾನು, ನಿನಗೆ ಭಾಳ ಗೋಳಾಡ್ಸ್ಬಿಟ್ಟೆ ಕಣಜ್ಜಿ. ಇನ್ಮೇಲೆ ನೀನು ಚೆನ್ನಾಗಿ ನೋಡ್ಕೊತೀನಿ ನಾನು, ನೀವು ಎಲ್ಲರೂ ಕೂಡ ಚೆನ್ನಾಗಿರ್ತೀನಿ ಕಣಜ್ಜಿ ಅನ್ಕೊ ಕಾಲ್ಗೆ ಬಿಡ್ಲಲ್ಲ. ಇನ್ನೇನು ಮಾಡಂಗಿದ್ದ ಸಾವಿತ್ರಕ್ಕ, ಇನ್ನೇನು ಮಾಡಂಗಿದ್ದದು? ಆಯಿತು ಅಂದ್ಬಿಟ್ಟು ಆಗ ಒಪ್ಕೊಂಡು ಅವನು ಹೆಂಗೋ ಸದ್ಯಕ್ಕೆ ಒಪ್ಕೊಂಡ. ರಕ್ತ ಪಕ್ತ ಕೊಟ್ಲು ಅಂದ್ವಲ್ಲ, ಅವನೇ ಒಪ್ಕೊಂಡು ಗಂಡು ಎಡ್ತು ಏನು ಕಿಲ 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 ನಗ್ಗೇರು ಹೊಸಿ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿಲ್ಲ ಕನಕ. ನಾವಂತೂ 3 ದಿವಸದಿಂದವ ಹಾಸ್ಪಿಟ್ಲು ಬೆಡ್ ಮೇಲೆ ಅವ್ನ ಮನೆಗೆ ಚೇರ್ ಹಾಕೊಂಡು ಅವಳು ಒತ್ತಿದ ಕೂತ್ಕೊಂಡ್ರು ಕನಕ. ಆಮೇಲಿಂದ ಅದೇನಾದ್ರು ತಂದು ಕೊಟ್ರೆ ಎರ್ತಿಗೆ ತಿನ್ಸೋನು, ಮರೆಯಲೇ ತಿನ್ಸೋನು ಕನಕ. ಆಸೆ ಅದೇ ಮುಡೋದಕ್ಕೆ ಏನು ಮಾಡಿಯೇ ಹಿಂಗೆ ಹಿಂಗೆ ಮಾಡ್ಕೊಂಡು ಈಗ ಜೀವನ ಹಾಳು ಮಾಡ್ಕೊಬಿಡೋಣಲ್ಲಕ್ಕ. ಹೆಂಗೋ ಸದ್ಯಕ್ಕೆ ಹೆಂಗೋ ಚೆನ್ನಾಗವನಲ್ಲ ಅಷ್ಟೇ ಸಾಕು ಕನಕ. ಸರಿ ಆಯ್ತು ಬಿಡಕ್ಕ. ಅಯ್ಯೋ ಹೆಂಗ ಚೆನ್ನಾಗಿರ್ಲಿ ಸುಮ್ಕಿರು ನಿಂಕಕ್ಕ. ಅಯ್ಯೋ ಅದನ್ನೆಲ್ಲ ಕೇಳೋದು ನಾನು ಹೆಂಗ ಹೆಂಗು ಯಾವತ್ತು ಉಳ್ಕೊಳಕ್ಕೂ ಆಸೆ ಅಕ್ಕ. ಏನು ನರ್ಸ್ಗಳು ಡಾಕ್ಟ್ರೆಲ್ಲ ಆದೃಸ್ತಾರಲ್ಲ ಹಂಗೆ ಹೋಗಿ ಹೋಗಿ ಅಪ್ಪರ ತುಂಬ್ಕೋಬೇಡಿ ಅಂತ. ಅದಕ್ಕೆ ನೀನು ಬೇರೆ ಹೋಗಕ್ಕ ಬೇಡ ಹೋಗಕ್ಕ ಅಂದ್ಬಿಟ್ಟಲ್ಲ. ನನಗೆ ಬರೋದು ಬಂದ್ಬಿಟ್ಟೆ, ಅಯ್ಯೋ ನಾನು ಉಳ್ಕೊಳ್ನಿಲ್ವಲ್ಲ, ನಾನು ಉಳ್ಕೊಳ್ನಿಲ್ವಲ್ಲ ಅನ್ಕೊಂಡು ಕೊರ್ದೆ ಗಂಗೆ ಕುಟ್ಟಿ ಹೇಳ್ಕೊಂಡು. ಹ್ಞೂ ಹಂಗೆ ಅಂತಿತ್ತು ಕಣತೆ, ಅತ್ತೆ ಹೊಸಿ ಬೇಜಾರು ಮಾಡ್ಕೊಂಡಿತ್ತಿಲ್ಲ. ಅಯ್ಯೋ ಸಾಮ ಸಾಕು, ನಮ್ಮನೆ ಅಲ್ಲಿ ಕೂತ್ಕೊಳಕ್ ಬಿಡ್ತಿತ್ತಿಲ್ಲ. ಏನಮ್ಮ ಹಿಂಗೆ ಹಿಂಗೆ ಜಾತ್ರೆ ತುಂಬ್ಕೊಂಡಿರಿ, ಜಾತ್ರೆಯ ಹೋಗಿ ಕಡ್ದೆ ಹಾಸ್ಪಿಟ್ಲಿಗೆ ಅಂತ ಅಂದ್ರು ಡಾಕ್ಟ್ರು. ಡಾಕ್ಟ್ರೆ ನಾವು ಇರೋದೇ ಹಿಂಗೆ ತುಂಬದ ಮನೆ ನಮ್ಮದು, ನಾವೇನು ಮಾಡವ ಅಂದಿದ್ದಕ್ಕೆ ನಗಾಡ್ತಿದ್ರು. ಹೆಂಗೋ ಇಷ್ಟು ಚೆನ್ನಾಗಿ ಒಂದೇ ಮನೇಲಿ ಇವಿ ಅಂತೀರಲ್ಲ ನೀವು ಇವತ್ತಿನ ಕಾಲದಲ್ಲಿ, ಯಾರಿದ್ದಾರೆ ಹಿಂಗೆ, ಹೆಂಗೋ ಚೆನ್ನಾಗಿರಿ ಹಿಂಗೆ ಅಂದ್ಬಿಟ್ಟು ಹಂಗೆ ಆಶೀರ್ವಾದ ಮಾಡಿದ್ರು ಡಾಕ್ಟ್ರೇ ಅಂತೀನಿ. ಹೆಂಗೋ ಬಿಡು, ಹೆಂಗೋ ಬಿಡಕ, ದೇವ್ರದಿಂದ ಎಲ್ಲ ಒಳ್ಳೇದಾಯ್ತಲ್ಲ ಸುಮ್ಕಿರು, ಎಲ್ಲ ಒಳ್ಳೇದಾಯ್ತಲ್ಲ ಬಿಡಕ, ತಲೆಗೆಡ್ಸ್ಕೊಬೇಡ. ಅಯ್ಯೋ ಹೆಂಗೋ ಕಣವ, ನಮ್ಗಿನ್ನೇನಕ, ನಮ್ಗಿನ್ನೇನು ಇವತ್ತೇ ಇಲ್ಲೇ ನನ್ನ ಜೀವವಲಿ, ನನಗೆ ಬೇಜಾರಿಲ್ಲ ಕನಕ. ಅವ್ನು ಹಬ್ಬಂದೇ ಕೊರ್ಗಾಕ್ ಹೋಗಿತ್ತು. ಅಯ್ಯೋ ಅವತ್ತು ಅಕ್ಕ ಕಣ್ಣೀರು ಹಾಕ್ಬಿಡ್ತು ಕನಕ ನಿಮ್ಮ ತಮ್ಮಣ್ಣಯ್ಯ. ಹಿಂಗೆ ಹೊಂಟೋದ್ನಲ್ಲ, ಹಿಂಗೆ ಹಿಂಗೆ ಬೆಂಗಳೂರು ಗಾಡಿ ಹಿಂಗೆ ಹತ್ಬಿಟ್ನಲ್ಲೇ, ಹಿಂಗೆ ಊರಲ್ಲಿ ಸುದ್ದನೆ ಬಿಟ್ಟು ಹಿಂಗೆ ಊರೂರು ಅಲಿತಾ ಕೂತಲ್ಲ ಮಗಿನ ಕಟ್ಕೊಂಡು ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಅಯ್ಯೋ ಏನೋ ನೋಡು, ಯಾವುದಾದ್ರೂ ಒಂದು ಒಳ್ಳೇದೇ ಅನ್ಕೊಂಡು ಹೆಂಗೋ ದೇವ್ರದಿಂದ ಆಕ್ಸಿಡೆಂಟ್ ಆಗಿದ್ಕು ಒಟ್ಟಿಗೆ ಒಳ್ಳೇದು ಅನ್ನಕ್ಕೆ ಹಾಕಿಲ್ಲ. ಏನು ಮಾಡಿ ಒಂದಾದ್ರೂ ಗಂಡು ಇರ್ತವೆ. ಏನೋ ಆ ಭಗವಂತ ಮೇಲೆ ಹೆಂಗೆ ಹಣೆಲಿ ಬರ್ದಿರ್ತಾನ ಅದು ಅನ್ಭವಿಸ್ಲೇಬೇಕು ಅಲ್ವಾ? ಹೆಂಗೋ ಅದೊಂದು ಇದರಿಂದ ಈಗ ಗಂಡು ಇರ್ತವೆ, ಏನು ಚೆನ್ನಾಗಿ ಅವ್ರೆ ಕಣವ. ಅವಳು ಎತ್ತದು ಇಳ್ಕೋದು ಇನ್ನೂ ರೆಸ್ಟ್ ತಗೋಬೇಕು ಅಂದವ್ರೆ ಅಕ್ಕ. ಒಂದು 6 ತಿಂಗಳು ಅಚ್ಚುಕಟ್ಟಾಗಿ ರೆಸ್ಟ್ ತಗೋಬೇಕು, ರಕ್ತ ಎಲ್ಲ ಹೊಂಟೋಗದೆ ಭಾಳ ಹುಷಾರಾಗಿ ನೋಡ್ಕೋಬೇಕು ಅಂದವ್ರೆ. 6 ತಿಂಗಳು ಅಂದ್ರೆ ವರ್ಷನೇ ಅಲ್ಲಿ ನಮ್ಮ ಆದೇನು ಹೇಳ್ಬಿಟ್ಟಾನೆ, ಎಲ್ಲೂ ಅವ್ನು ಏನು ಇದು ಮಾಡಬೇಡಿ, ಅವ್ನಿಗೆ ಅಚ್ಚುಕಟ್ಟಾಗಿ ಏನು ಬೇಕು ಮಾಡ್ಕೊಡಿ ನೀವು ಅಂದ್ಬಿಟ್ಟು. ಇವನಂತೂ ಸುಬ್ಬ ಹೇಳ್ಬಿಟ್ಟೆ ಹೊಂಟೋಗನೆ ಹೇಳೋನೆ, ತಲ್ಕಲ್ ಗಿಲ್ಕಲ್ ಅಂತ ಚೆನ್ನಾಗಿ ತಿನ್ಸೋದು ನನ್ನ ಮಗನಿಗೆ ಅನ್ಕೊಂಡು ಹೊಸಿ ಖುಷಿಯಾಗಿ ಓಡಾಡ್ತಾ ಇಲ್ಲ ಕನಕ. ಹೆಂಗೋ ದೇವ್ರ ದಯದಿಂದ ಒಂದು ಒಳ್ಳೇದಾಯ್ತಲ್ಲ ಬಿಡಕ, ನಮ್ಗೆ ಇನ್ನೇನಾಗಬೇಕು. ಸರಿ ಬಿಡಕ, ಸರಿ ಬಿಡು, ಹೆಂಗೋ ಒಳ್ಳೇದಲ್ಲಿ ತಲೆಗೆಡ್ಸ್ಕೊಬಿಡಿ ಅಕ್ಕ, ಎಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ ಸುಮ್ಕಿರು. ಅಯ್ಯೋ ನೀವೇನು ಯಾರು ಋಣ ಯಾರು ಅನ್ಯಾಯ ಮಾಡಕ್ಕೆ ಹೋಗಿದಿರಿ, ಒಬ್ರು ಒಳ್ಳೇದನ್ನೇ ಮಾಡಿದ್ದೀರಿ ಹೊರ್ತು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಅದನ್ನೇ ನಾವು ಅನ್ಕತೆದೋ ಇವನ್ಗೆ ನಮ್ಮ ಇದನ್ಗೆ ಆಟ ಟಕ್ಕದಾಗ ಪಾಪ ಮಾದೇವ ಓಡಾಡ್ಕೊಂಡು ಏನು ಅಷ್ಟು ಮಟ್ಟಿಗೆ ಮಾಡ್ತು ಅಂದ್ಬಿಟ್ಟು ನಾವು ಅದನ್ನೇ ಅನ್ಸ್ಕೊಂಡು ಅವ್ರ ಮನೆ ಜನ ಮಾಡ್ತಾರೆ ಸಾಯವ ಜನಕ್ಕೆ ಯಾವರು ಇವರು ಅಂತ ಮಕ ನೋಡಕ್ಕಿಲ್ಲ ಮಾಡ್ತಾರೆ ಅನ್ಕೊಂಡು ಹೊಸಿ ಸಂತೋಷ ಆಗಿಲ್ಲ ಕನಕ ನಮಗೆ. ಹೆಂಗೋ ಹುಷಾರಾಯ್ತು, ಆಪ್ರೇಷನ್ ಆಯಿತು, ಲತಾನು ರಕ್ತ ಕೊಟ್ಟು ಒಂದಾದ್ರು ಅಂದಾಗ ನಮ್ಗೆ ಅಷ್ಟೇ ಸಂತೋಷ ಆಯಿತು. ಹೆಂಗೋ ಚೆನ್ನಾಗಿರ್ಲಿ ಕನಕ, ಅಷ್ಟೇ ನಾವು ಕೇಳೋದಿನಿ ಏನು ಬೇಕು. ಅಯ್ಯೋ ಆ ಪುಣ್ಯಾತ್ಮ ಎಲ್ಲ ಒಳ್ಳೇದು ಮಾಡ್ಲಿ ಕಣವ. ನಮ್ಮ ಬೀಗ್ತಿ ಫೋನ್ ಮಾಡಿದ್ಲು ಕನಕ, ಬಾ ಓಟ್ ಬರದ. ಯಾಕಕ್ಕ ಯಾಕೆ ಯಾಕೆ ನಿಮಗೆ ಫೋನ್ ಮಾಡಿಲ್ವಾ? ನಿಮ್ಗೂ ಬಿಗುರ್ತಾನೆ ಮಾಡಿದ್ರು ಕಣತೆ, ಬಂದಿದ್ದಾರಂತಲ್ಲ.
ಅದಕ್ಕೆ ಬವ್ವ ಅನ್ಕೊಂಡು ಮಾಡಿತ್ತು. ನಾನು ಬರೋಕ್ಕಾಗಿಲ್ಲ, ಅತ್ತೆ ಕಳಿಸ್ತೀನಿ ನಿನಗೆ, ಅದು ಕರ್ಕ ಹೋಗಿ. ಅದಕ್ಕೆ ನಾನು ಬಂದಿದ್ದು ಕರ್ಕ ಹೋಗೋದು ಅಂದ್ಬಿಟ್ಟು. ಬಕ್ಕ, ಇನ್ನೇನು ಹೇಳ್ತಾ ಇಲ್ವಾ? ಬಾ, ಹೋಗ್ಬಿಟ್ಟು ಬರೋದ ಅಕ್ಕ. ನಾನು ನೀನು ಎಲ್ಲ ಹೋಗ್ಬಿಟ್ಟು ನೋಡ್ಕೊ ಬರೋದಪ್ಪ. ಇರೋಕ್ಕಾಗಿಲ್ಲ ಜಾಸ್ತಿ ದಿವಸ. ಇವತ್ತು ಹೋಗಿ ನಾಳೆಗೆ ಒಂದು ದಿವಸ ಇದ್ರೆ ಅವ್ರು ಇರ್ಸ್ಕೊತಾರೆ. ಇದ್ರ ನಾಳೆಗೆ ಒಂದು ದಿವಸ ಇದ್ಬಿಟ್ಟು ನಾಳೆ ಬೆಳಿಗ್ಗೆ ಎಷ್ಟು ಹೊತ್ತಿಗೆ ಬಂದ್ಬಿಡೋದ. ಇಲ್ಲಿ ಇವನಿಗೆ, ಗೋವಿಂದನಿಗೆ ಮೊಟ್ಟೆ ಗಿಟ್ಟೆ ಹಾಲು ಅವೆಲ್ಲ ಟೈಮ್ ಪ್ರಕಾರ ಕೊಡಿಸ್ಬೇಕು. ನಾನು ಕೂತ್ಕೊಂಡು ಅದು ಇದು ಅಂತ ತರಿಸಿ ಮಾಡಿಕ್ಬೇಕು ಅಕ್ಕ. ಒಂಚೂರು ಆರೈಕೆ ಮಾಡ್ಬೇಕು ಕನಕ. ರಕ್ತ ಎಲ್ಲ ಹೊಂಟೋಗಿ ಏನು ಬೀಳ್ಸ್ಕೊಂಡು ಕುಂತವನೇ, ನೋಡಿದ್ರೆ ಎದ್ರಕಾಯ್ತದೆ. ಅಯ್ಯೋ, ರಕ್ತ ಎಲ್ಲ ಹೋಗೋದು ಇನ್ನೇನು. ಅದಕ್ಕೆ ಆರೈಕೆ ಚೆನ್ನಾಗಿ ಮಾಡಬೇಕು ಕನಕ. ಆರೈಕೆ ಚೆನ್ನಾಗಿ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ. ಇನ್ನು ಬರಕ್ಕೆ ಹೇಳ್ತಾವ್ರೆ, ಇನ್ನು ಹೋಗ್ದಾನೆ ಇರೋಕ್ಕಾಗಿಲ್ಲ. ಹೋಗ್ಬಿಟ್ಟು ಬಂದ್ಬಿಡೋದೆ. ಇನ್ನೇನು ಇಲ್ಲಿ ಸುಬ್ಬ ಕೆಂಪಿ ಎಲ್ಲ ಇಲ್ವಾ, ನೋಡ್ಕೊತಾರೆ. ನಾಳೆಗೆ ಹೋಗೋದು ಇಲ್ಲ ಇವತ್ತೇ ನೋಡ್ತೀನಿ. ಸಂಜೆ ಮೇಲೆ ಮಾದೇವ ಬಂದರೆ ಒತ್ಲಂತೆ ಬುಡ್ಸ್ಕೊಬಿಡೋದ. ನಾಳೆಗೆ ಇದ್ದಿನ ನಾಳೆ ಬಂದ್ಬಿಡಕ್ಕಾಯ್ತದೆ. ಉಂಕನ ಹಂಗೆ ಮಾಡಕ್ಕ ಅತ್ತಾಗ ಅದೇ ಸರಿ ಕತೆ, ಹಂಗೆ ಮಾಡಕ್ಕಾಯ್ತದೆ. ಬುಡಿ ಮತ್ತೆ ಹೋಗ್ಬಿಟ್ಟು ಬರಕ್ಕಾಯ್ತದೆ ಅತ್ತಾಗೆ. ಇನ್ನೇನು ಮಾಡೋದು? ಇಲ್ಲಿ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅದೇ. ಹಂಗಂದು ಆಗ್ಲೇ ಹೋಗ್ಬಿಟ್ಟು ಬನ್ನಿ ಅಂತ. ನಾನು ಸುಮ್ಮನೆ ನೋಡಕ್ಕಾಯ್ತದೆ, ಸುಮ್ಕಿರವ, ಹೋಗಕ್ಕಾಯ್ತದೆ ಅನ್ಬಿಟ್ಟು ಹಂಗೆ ಅನ್ಕೊಂಡು ಕೂತಿದ್ದ. ಅದೇ ಸುದ್ದಿ ಮಾತಾಡ್ತವ. ಸರಿ ಕನಕ, ಬರ್ತೀನಿ ಮತ್ತೆ. ಅತ್ತೆ ಊಟ ಮಾಡ್ರತ್ತೆ, ಊಟ ಮಾಡಿ ಒಂಚೂರೆ. ಅಯ್ಯೋ ಬೇಡ ಕಣವ. ಅಯ್ಯೋ, ಒತ್ತಾರೆ ತಲ್ಕಲ್ ತಂದವನೇ ಸುಬ್ಬ. ಭಾನುವಾರ ಅಲ್ವ ಇವತ್ತು? ತಲ್ಕಲ್ ತಕ ಬಂದ. ಅದನ್ನ ಮಾಡ್ಬಿಟ್ಟು ಮಾಡಿದ್ರು ಇಬ್ರು ಸೇರ್ಕೊಂಡು. ವಾರ ಗಿತ್ತರು ಲಕ್ಷ್ಮಿನೂ ಲಕ್ಷ್ಮಿ ರಶ್ಮಿನೂ ಲತ್ನುವೇ ಮಾಡಿದ್ರು ಇಬ್ರು ಸೇರ್ಕೊಂಡು. ಎಲ್ಲರಿಗೂ ಇಕ್ಕಿದ್ರು ಊಟವ. ನಾನು ಉಣ್ಕೊಂಡು ಬಂದೆ. ಅಕ್ಕೆ ಓಟ್ ಬರದ ಬಕ್ಕ ಅಂತ ಹೇಳಕ್ಕೆ ಅನ್ಬಿಟ್ಟೆಯ. ಹೋಗಕ್ಕಾಯ್ತದೆ, ಹೋಗಕ್ಕಾಯ್ತದೆ, ಹೋಗಿ. ಅಯ್ಯೋ, ಇನ್ನೇನು ಮಾಡೋದು? ಪಾಪ ಅವರು ನಮಗೂ ಫೋನ್ ಮಾಡವ್ರೆ, ನಿಮಗೂ ಮಾಡಾರೆ. ಹೋಗ್ಬಿಟ್ಟದೇನು ತಿಳುವಳಿಕೆ ಹೇಳ್ಬಿಟ್ಟು ಬರೋಕ್ಕಾಯ್ತದೆ. ಚೆನ್ನಾಗಿರ್ಲ ಅಂತ ಇನ್ನೇನು ಮಾಡೋಕ್ಕಾಗದು? ಏನೋ ವೈನೋ ಅನ್ನೋದು ಎಷ್ಟು ವರ್ಷ ಅಂತದ ಏನೋ ಅಂತ ಮಾಡ್ಕೊಂಡು ಹೋದರು. ಅವ್ರಿಗೂ ಆಯ್ಕಿಲ್ಲ. ಏನೋ ಗಂಡು ಇರ್ತು ಮಾತಾಡ್ಕೊಂಡೆ ಅವ್ರೇ. ಇನ್ನು ಹಂಗೆ ಆಡೋದು ಆಯ್ಕಿಲ್ಲ. ಹೋಗಿ ಕರ್ಕ ಬರೋದು ಅನ್ಕೊಂಡು ಮಾತಾಡ್ಕೊಂಡಿರೋದು ಕನಕ. ಅವ್ವ ಅಪ್ಪ ಹೋದಕ್ಷಣ ಬಂದ್ರಂತೆ ಸುಮ್ಮನೆ ಕರೆದಕ್ಷಣ ಕತೆ ಹಾಕಿ. ಒಬ್ಬ ಕೆಲಸ ಐತಿತ್ತಿರುವಂತೆ ಬಿಟ್ಬಿಟ್ಟಿದ್ದಂತೆ ಕತೆ. ಕೆಲಸ ಹೋಗ್ತಿತ್ತಿರುವ ಸುಮಾರು ದಿವಸದಿಂದನೂ ಅವ್ರಿಗೂ ಬೇಸತ್ತೋಗರೆ. ನೋಡೋದು ಏನಂದರು ಹೋಗಿ ಮಾತಾಡ್ಕೊ ಬಂದ್ರತ್ತೆ, ಗೊತ್ತಾಯ್ತದೆ. ಸರಿ ಕಣವ, ಆಯ್ತು, ಹೋಗ್ಬಿಟ್ಟು ಬರ್ತೀವಿ, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.